ಹಾಯ್, ಹಲೋ, ನಮಸ್ಕಾರ. ಕವಿತಾ ಬ್ಲಾಗ್ಸ್ಗೆ ಸ್ವಾಗತ. ಯಾ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ my channel. ಇಂದು ನಾವು ರಥ ಸಪ್ತಮಿ ಅಂದ್ರೆ ಹಿಂದೂ ಧಾರ್ಮಿಕ ಹಬ್ಬದ ಬಗ್ಗೆ ನೋಡೋಣ ಈ ವಿಡಿಯೋದಲ್ಲಿ. ರಥ ಸಪ್ತಮಿ ಹಿಂದೂ ಧಾರ್ಮಿಕ ಹಬ್ಬಗಳಲ್ಲಿ ಒಂದು ಪ್ರಮುಖ ಹಬ್ಬವಾಗಿದೆ. ಈ ಹಬ್ಬವು ಸಾಮಾನ್ಯವಾಗಿ ಜನವರಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ಕೃಷ್ಣ ಪಕ್ಷದ ಸಪ್ತಮಿಯಂದು ಆಚರಿಸಲಾಗುತ್ತದೆ. ರಥಸಪ್ತಮಿಯನ್ನು ಶನಿದೇವನ ಅಥವಾ ಸೂರ್ಯನ ಪೂಜೆಗಾಗಿ ಪ್ರತಿಷ್ಠಿತವಾದ ಹಬ್ಬವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ವಿಶೇಷವಾಗಿ ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು, ಮಹಾರಾಷ್ಟ್ರ ಮತ್ತು ಮತ್ತಿತರ ಭಾಗಗಳಲ್ಲಿ ವಿಶಾಲವಾಗಿ ಹಬ್ಬವಾಗಿ ವಿಶಾಲ ಹಬ್ಬವಾಗಿ ಆಚರಿಸಲಾಗುತ್ತದೆ. ಈ ರಥಸಪ್ತಮಿ ಹಬ್ಬದ ಮಹತ್ವ ಏನಂತಂದ್ರ, ಆ ರಥಸಪ್ತಮಿ ಹಬ್ಬವು ಹೆಚ್ಚಿನ ಸಮಯದಲ್ಲಿ ದೇವತಾ ಪೂಜೆಯೊಂದಿಗೆ ವಿವಿಧ ಕುಟ್ ಕೌಟುಂಬಿಕ ಹಾಗೂ ಸಾಮಾಜಿಕ ಕ್ರಿಯೆಗಳಾಗಿ ನಡೆಯುತ್ತದೆ. ಇದನ್ನು ರಥ ಜಾತ್ರ ಎಂದು ಕೂಡ ಕರೆಯಲಾಗುತ್ತದೆ. ಈ ಹಬ್ಬವು ದೇವರು ಸೂರ್ಯನ ಮುಖದ ಮೂಲಕ ಬರುವ ಬೆಳಕು ಮತ್ತು ಶಕ್ತಿಯ ಸಂಕೇತವಾಗಿದೆ. ಸೂರ್ಯನ ಬಲವನ್ನು ಪ್ರತಿಬಿಂಬಿಸುವ ರಥ ಸಪ್ತಮಿಯ ಹಬ್ಬವು ಉತ್ತಮ ಆರೋಗ್ಯ, ಪ್ರಗತಿ ಮತ್ತು ಯಶಸ್ವಿಗಾಗಿ ಆರಾಧನೆಗಾಗಿ ಆಚರಿಸಲಾಗುತ್ತದೆ. ಹಬ್ಬದ ಪೂಜೆ ಮತ್ತು ಕಾರ್ಯಕ್ರಮಗಳು ಹೇಗಿರ್ತವೆ ಅಂದ್ರೆ, ರಥಸಪ್ತಮಿಯ ಹಬ್ಬದ ಹತ್ತಿರದ ದಿನಗಳಲ್ಲಿ ಪ್ರತಿಯೊಬ್ಬರು ತಮ್ಮ ಮನೆಯಲ್ಲಿ ಸೂರ್ಯನ ಪೂಜೆಗೆ ಕಡ್ಡಾಯವಾಗಿ ಸಮಯ ಕಳೆಯುತ್ತಾರೆ. ಈ ಪೂಜೆಗಳಲ್ಲಿ ಸೂರ್ಯದೇವರ ಪ್ರತಿಮೆ ಅಥವಾ ಸೂರ್ಯ ಚಕ್ರವನ್ನು ಪೂಜಿಸಲಾಗುತ್ತದೆ. ಹಬ್ಬದ ಪ್ರಾರಂಭದಲ್ಲಿ ಸಾಮಾನ್ಯವಾಗಿ ಸೂರ್ಯನಿಗೆ ಜಪ, ತುಮರಿ, ನವಗುರುಹು, ವಿದ್ಯಾಪೂಜೆ ಮೊದಲಾದ ಕಾರ್ಯಕ್ರ ಕಾರ್ಯಗಳು ಮಾಡಲಾಗುತ್ತವೆ. ಪ್ರತಿಷ್ಠಿತ ದೇವಾಲಯಗಳಲ್ಲಿ ಸೂರ್ಯನ ರಥಕ್ಕೆ ಹಾರ, ಕುಂಬಳ ಹಾರ, ಹಕ್ಕಿಗಳು ಮತ್ತು ಇತರ ಧಾರ್ಮಿಕ ಪರಿಕರಗಳನ್ನು ಕಟ್ಟಲಾಗುತ್ತದೆ. ಇದು ದೇವರ ಶಕ್ತಿಯನ್ನು ಪ್ರತಿಬಿಂಬಿಸುವ ರಥಯಾತ್ರೆಯಂತೆ ನಡೆಯುತ್ತದೆ. ರಥಸಪ್ತಮಿಯ ಆಚರಣೆ ಈ ಹಬ್ಬದ ವೇಳೆ ಅನೇಕ ಕಡೆಗಳಲ್ಲಿ ಸೂರ್ಯದೇವರು ರಥವನ್ನು ಮೊತ್ತ ಮೊದಲನೇ ಸುತ್ತಿನಲ್ಲಿ ಹರಿಸಿ ನಂತರ ಅದನ್ನು ದೇವಾಲಯದಲ್ಲಿ ಪೂಜಿಸಲಾಗುತ್ತದೆ. ಅನೇಕ ಕ್ಷೇತ್ರಗಳಲ್ಲಿ ಭಕ್ತರು ಪಾದಯಾತ್ರೆಯಲ್ಲಿ ಹಾರುವ ಮೂಲಕ ದೇವರ ರಥವನ್ನು ಹಿಂದಿನಿಂದ ಮುಂಭಾಗಕ್ಕೆ ಸೇರಿಸಲಾಗುತ್ತದೆ. ಈ ವೇಳೆ ಲಯ, ಸಂಗೀತ, ಭಕ್ತಿಭಾವಗಳು ವ್ಯಕ್ತವಾಗುತ್ತವೆ. ರಥಸಪ್ತಮಿಯ ವಿಶೇಷ ಪೂಜೆ. ರಥಸಪ್ತಮಿ ಹಬ್ಬದಂದು ರಥಸಪ್ತಮಿ ಪೂಜೆ ಮಹತ್ವಪೂರ್ಣವಾದ ಪೂಜೆಯಾಗಿದೆ. ಪೂಜೆಗಳಲ್ಲಿ ಭಾಗವಹಿಸುವವರು ಜಲಪಾನ, ದೇಸಿ ಹಣ್ಣುಗಳು, ಹತ್ತಿರದ ಸ್ಥಳಗಳಲ್ಲಿ ಪೂಜೆ, ವಿಶಿಷ್ಟ ಆಹಾರ, ಹಬ್ಬದ ಖಾದ್ಯಗಳು ನೀಡಲಾಗುತ್ತವೆ. ಇದರ ಮೂಲಕ ಕಟಿಹಣಿಯ ಮೇಲೆ ಸಂತೋಷ, ಪ್ರಗತಿ, ಹಬ್ಬದ ಸಮಯದಲ್ಲಿ ಉಲ್ಲಾಸ, ಮಹತ್ವದ ಗ್ರಹಿಸುವ ಅವಕಾಶ ದೊರಕುತ್ತದೆ.
ಈ ಹಬ್ಬದಂದು ಭಕ್ತಿಗಾನ ಮತ್ತು ಭಕ್ತಿಯ ಶಕ್ತಿ. ರಥಸಪ್ತಮಿಯ ಆಚರಣೆಯಲ್ಲಿ ಭಕ್ತಿಗಾನ ಮತ್ತು ಭಕ್ತಿ ಮಹತ್ವಪೂರ್ಣ ಪಾತ್ರ ವಹಿಸುತ್ತದೆ. ಸೂರ್ಯನ ಭಕ್ತಿಗಾನವು ರಥಸಪ್ತಮಿಯ ಹಬ್ಬದಲ್ಲಿ ಅತಿ ಮುಖ್ಯವಾಗಿದೆ ವಾದ ಭಾಗವಾಗಿದೆ. ಬಹುಮಾನಿಯಾದ ಹಾರ ಹೋಗಲು ಆ, ಭಕ್ತಿಗಾನಗಳು ಧಾರ್ಮಿಕ ಉತ್ಸಾಹದ ಆನಂದವನ್ನು ಹೆಚ್ಚಿಸುತ್ತದೆ. ಹಿಂದೂ ಪುರಾಣಗಳಲ್ಲಿ ರಥಸಪ್ತಮಿಯ ಹಬ್ಬದ ಕುರಿತಾದ ಹಲವು ಕಥೆಗಳು ಪ್ರತಿಬಿಂಬಿತವಾಗಿದೆ. ಅವುಗಳಲ್ಲಿ ಕೆಲವು ಪ್ರಸಿದ್ಧವಾದ ಕಥೆಗಳು: ಮಹಾದೇವನ ಚಾಂದ್ರಕಾಂತಿ ಪೂಜೆ. ಸೂರ್ಯನ ಸ್ವರೂಪವನ್ನು ಅರಿತು ಮಹಾದೇವನ ಕೃಪೆಯಿಂದ ಜೀವನದಲ್ಲಿ ಅಪಾರ ಆದಾಯವನ್ನು ಪಡೆಯಲು ಪ್ರಾರ್ಥನೆಯ ಕಾಲ. ಅರ್ಜುನನ ಯಶಸ್ಸು. ಮಹಾಭಾರತದ ಕಥೆಗಳು. ಅಶ್ವತ್ಥಾಮನೊಂದಿಗೆ ಅರ್ಜುನರ ರಥಯಾತ್ರೆ, ಅದು ಬಹುದೂರ. ಭಾರತದಲ್ಲಿ ವಿವಿಧ ದೇವಸ್ಥಾನಗಳಲ್ಲಿ ಹಬ್ಬದ ವೇಳೆ ಸೂರ್ಯನ ದೇವರ ಪೌ- ಪೌರಾಣಿಕ ಕಥೆಗಳು ಪ್ರಸಿದ್ಧ. ರಥಸಪ್ತಮಿ ಹಬ್ಬದ ವಿಸ್ತಾರವು ಶಕ್ತಿಯ ಬಗ್ಗೆ ಕೂಡ ಪ್ರಚೋದನೆ ನೀಡುತ್ತದೆ. ಪ್ರಜ್ಞೆ, ಧೈರ್ಯ ಮತ್ತು ಆಧ್ಯಾತ್ಮಿಕ ಉದ್ದೇಶದ ಪ್ರಗತಿಗೆ ಇದನ್ನು ಮಹತ್ವವಾದ ಪಾತ್ರವಾಗಿದೆ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.